ಒಮ್ಮೆ ಒಂದು ನರಿ ಆಹಾರದ ಹುಡುಕಾಟದಲ್ಲಿ ಅಲೆಮಾರಿ ಹೋದಳು. ಹತ್ತು ಹತ್ತು ತಿರುವುಗಳನ್ನು ಹಾಕುತ್ತಾ ಹೋಗುತ್ತಿದ್ದಂತೆ ಅವಳಿಗೆ ದಾರಿಯಲ್ಲಿ ಒಂದು ದ್ರಾಕ್ಷಿ ತೋಟ ಕಾಣಿಸಿತು. ತೋಟದಲ್ಲಿ ತೊಗಟಿಗಟ್ಟಿದ ರಸಮಯ ದ್ರಾಕ್ಷಿಗಳು ಹಳದಿ, ಹಸಿರು, ನೇರಳೆ ಬಣ್ಣಗಳಲ್ಲಿ ಮುದ್ದಾಗಿ ಚೆಂದಗೊಳೆದು ಕಂಗೊಳಿಸುತ್ತಿದ್ದವು. ನರಿ ಆ ದ್ರಾಕ್ಷಿಗಳನ್ನು ತಿನ್ನಲು ಹಾತೊರೆಯಿತು. ಆದರೆ ಅವು ಎತ್ತರದಲ್ಲಿದ್ದುದು ಅವಳಿಗೆ ತಲುಪಲಿಲ್ಲ. ಅವಳು ಜಿಗಿಯಲು ಪ್ರಾರಂಭಿಸಿದಳು. ಮೊದಲ ಬಾರಿಗೆ ಜಿಗಿಯಿತು, ತಲುಪಲಿಲ್ಲ. ಮತ್ತೊಮ್ಮೆ ಜಿಗಿಯಿತು, ಮತ್ತೆ ಸಫಲವಾಗಲಿಲ್ಲ. ಮೂರನೆಯ ಬಾರಿಯೂ ಪ್ರಯತ್ನಿಸಿದರೂ ಫಲಿಸಲಿಲ್ಲ. ಕೊನೆಗೆ ಸುಸ್ತಾಗಿ ಹತಾಶೆಯಿಂದ ಹುಹು, ಈ ದ್ರಾಕ್ಷಿ ಹುಳಿಯಾಗಿದೆ, ನನಗೆ ಅವು ಬೇಕಿಲ್ಲ ಎಂದುಕೊಂಡು ತಾನೇ ಆಸಕ್ತಿ ಇಲ್ಲದಂತೆ ತೊರೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ನೀತಿಕಥೆ: ನಾವು ಯಾವಾಗಲಾದರೂ ಏನಾದರೂ ತಲುಪಲಾರದೆ ಹೋದಾಗ ಅದನ್ನು ತಗ್ಗಿಸಿಕೊಂಡು ತಿರಸ್ಕರಿಸುವ ಬದಲು ಮತ್ತೆ ಪ್ರಯತ್ನಿಸಬೇಕು ಅಥವಾ ಹೊಸ ಮಾರ್ಗ ಹುಡುಕಬೇಕು. ಸೋಲನ್ನು ಒಪ್ಪಿಕೊಳ್ಳಲು ಮನಸ್ಸಿಲ್ಲದವರು ಅದನ್ನು ಸಮರ್ಥಿಸಲು ಹೊಸ ನೆಪ ಹುಡುಕುತ್ತಾರೆ.